ಎಲ್ರಿಗೂ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಈ ವಿಡಿಯೋ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ನನ್ನ ಹೆಸರು ಧನುಷ್ ವರ್ಮ. ನಾನು ಅಮೇರಿಕಾಯಿಂದ ಕನ್ನಡ ವ್ಲಾಗ್ಸ್ ಮಾಡ್ತೀನಿ. ಇವತ್ತು ನಂಗೆ ಗೊತ್ತಿರೋರೊಬ್ರದ್ದು ಗೃಹ ಪ್ರವೇಶ ಆಯಿತು, ಅವ್ರ ಮನೆ ಕಡೆ ಹೋಗ್ತಾ ಇದ್ದೀನಿ. ಸೊ ಬನ್ನಿ ತೋರಿಸ್ತೀನಿ ಹೇಗಿದೆ ಹೊಸ ಮನೆ ಅಂತ.
ಹೇಳ್ದ ಅಲ್ಲಿ ಹೋಗ್ಬೇಕು ಬಸ್ ಸ್ಟ್ಯಾಂಡ್.
ಆಗ್ತಾ ಇದೆ, ಫುಲ್ ಆಗ್ತಾ ಇದೆ.
ಮರು ಏನಿಲ್ಲೊಂದು ಇಲ್ಲ, ಫುಲ್ಲು ಹಳ್ಳಿ ಇದು. ಬರೇ ಬಸ್ ಬಿಟ್ರೆ ಏನು ಸಿಗಲ್ಲ. ಹೆಂಗೈತಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ ಇಲ್ಲ, ಏನಿಲ್ಲ. ಸಖತ್ತಾಗೈತೆ ಒಂಥರ ಹೊಸ ಏರಿಯಾಗೆ ಬಂದಂಗೆ ನಮ್ಮ ಕಾಲೇಜ್ ಸೈಡ್ ಬಿಟ್ಟು. ನೋಡಲ್ಲಿ ಪೂರ್ತಿ ಅಗ್ರಿಕಲ್ಚರ್. ಏನದಕ್ ಏನ್ ಹಾಕೋನಂತಾನು ಗೊತ್ತಾಗಲ್ದಲ್ಲ, ಹತ್ರಕ್ಕೆ ಹೋಗೋಕ್ಕೂ ಆಗಲ್ಲ ಆ ಕಡೆ. ಫುಲ್ಲು ಹಳ್ಳಿ, ಹಳ್ಳಿ ಅಂದರೆ ಹಳ್ಳಿ ಸಿಟಿ ಎರಡು ಮಿಕ್ಸ್ ಇದು. ಹೆಂಗೈತೆ. ಓ ಮನೆಗಳು ಎಷ್ಟು ಚೆನ್ನಾಗಿದೆ, ಬರೀ ಮನೆಗಳು ಎಷ್ಟು ಚೆನ್ನಾಗಿರುತ್ತೆ. ಏನ ಆದರೆ ಸ್ವಲ್ಪ ಜನ ಬರೀ ಇಂಡಿಯನ್ಸೇ ಇರ್ತಾರೆ ನನ್ನ ಪ್ರಕಾರ ಇಲ್ಲಿ. ಸಾ ಮನೆಗಳು ಇನ್ನು ಸೈಡ್ಗಳೆಲ್ಲ ಖಾಲಿ ಇದೆ ನೋಡಿ ಇಲ್ಲಿ. ಈ ಇದರಲ್ಲಿ ಪ್ಲಾಟ್ ಪೂರ್ತಿ ಇರಬೇಕಲ್ಲ ಇದು. ಹಿಂಗಿದೆ, ಚೆನ್ನಾಗಿದೆ ಒಂಥರ ಮನೆಗಳಿಲ್ಲಿ. ಬಟ್ ಬಿಸಿಲು ಎಷ್ಟು ಕಾಣ್ತೈತಲ್ಲೋ ಗೊತ್ತಿಲ್ಲ ವಿಡಿಯೋಲಿ. ಅದೇ ಮನೆ ಅನ್ಕೋತೀನಿ. ಅಲ್ಲಿ ಹೂವು ಹಾಕಿದ್ದಾರೆ ಕಾಣಿಸುತ್ತಾ? ಅಲ್ಲಿ ಹೂವು ಹಾಕಿದ್ದಾರೆ, ಮೇ ಬಿ ಅದೇ ಇರುತ್ತೆ, ನೋಡೋಣ. ಇನ್ನೂ ಕಟ್ತಾವ್ರೆ. ಮೋಸ್ಟ್ಲಿ ಇಂಡಿಯನ್ಸ್ ಇರ್ತಾರೆ ಇವರು. ಪೂಜೆ ಎಲ್ಲ ಆಗೈತೆ ಅಂದ್ರೆ ಅದೇ ಮನೆ. ಹ್ಞೂ ಅದೇ ಅದೇ ಅದೇ, ಡೌಟೇ ಬೇಡ, ಇದೇ ಮನೆ. ನಾವು ಬಂದಿರೋ ಮನೆ ಇದೆ ನೋಡಿ ಹೆಂಗಿದೆ, ಸಖತ್ತಾಗಿರತ್ತಿಲ್ಲಲ್ಲ. ಓಹೋ ಏನಣ್ಣ ಇದು ಡಿಸೈನು, ಏನು ಫುಲ್ಲು. ಮೊನ್ನೆ ನಾಲ್ಕು ದಿವಸದಿಂದ ಪೂಜೆ ಇತ್ತಂತೆ. ಹ್ಞೂ ಅದು ಮನೆ ಕಟ್ತಾವ್ರೆ. ಇನ್ನು ಇನ್ನು ಹೊಸ ಕಮ್ಯುನಿಟಿ ಬಿಲ್ಡ್ ಆಗ್ತಾ ಇರೋದು ಇದು. ಹಾಂ ತೀರಾ ಹಳೇದಲ್ಲ ಇದು, ಈಗೀಗೆಲ್ಲ ಫುಲ್ ಬರ್ತಾ ಇರೋದು ನೋಡಿ. ಅಲ್ಲೂ ಕಟ್ತಾವ್ರೆ ಇನ್ನು, ಅದು ಎಲ್ಲ ಕಟ್ತಾರ ಮನೆಗಳ ಪೂರ್ತಿ. ಬಟ್ ವುಡ್ಡಲ್ಲೇ ಕಟ್ತಾರಪ್ಪ, ಅದೇನು ಕಥೆನೇ ಇರೋದು, ಬರೀ ವುಡ್ ವುಡ್ ಕಟ್ಟೋದೇ ಇವರು.
ಚೆನ್ನಾಗಿದೆ ಮನೆಗಳು ಮಾತ್ರ. ಮನೆ ಪೂರ್ತಿ ವುಡ್ಡಲ್ಲಿ ಕಟ್ತಾ ಇರೋದು. ಹಿಂಗೆ ಎಲ್ಲ ಮನೆ ಕಟ್ಟೋದಿಲ್ಲ ವುಡ್ಡಲ್ಲಿ. ಅದಕ್ಕೆ ಹರಿಕೇನೆಲ್ಲ ಬಂದರೆ ಒಂದು ಮನೆನೂ ಉಳ್ದಿರಲ್ಲ ಸಿಟಿ ಒಳಗೆ. ಹ್ಞೂ ಚೆನ್ನಾಗಿದೆ. ಬನ್ನಿ ಮನೆ ನೋಡುವ ಹೇಗಿದೆ ಅಂತ. ಎಂಟ್ರೆನ್ಸು, ಇದೊಂದು ವಾಶ್ರೂಮ್ ಇದೆ ಸ್ಟಾರ್ಟಿಂಗಲ್ಲಿ. ಇದು ರೂಮ್. ಇದೇನಿದು? ಸ್ಟೋರ್ ರೂಮ್ ಇರಬೇಕಿದು. ಹೌದು, ಸ್ಟೋರ್ ರೂಮ್. ಮೇಲ್ಗಡೆ ಮೆಟ್ಲು, ಹಾಲು, ಅಡುಗೆ ಮನೆ, ದೇವ್ರ ಮನೆ. ಹಿಂಗೆ ತಿರುಗಿದ್ರೆ ಹೋಮ ಎಲ್ಲ ಮಾಡವ್ರೆ. ಎರಡು ಸಖತ್ ದೊಡ್ಡದಾಗಿದೆ,
लेकिन समर में थोड़ा वो ग्लास में लग जाता है एंड then उसके बाद कर्टन लगा देते हैं, तो वो आपका हीट बचाएगा।
ಸ್ಪೇಷಿಯಸ್ ಆಗಿದೆ. ಮೇಲ್ಗಡೆ ಹಾಲು. ಓ, ಇದು ಸಖತ್ ದೊಡ್ಡ ರೂಮ್ ಇದು. ಇಲ್ಲೊಂದು ಸ್ಟೋರ್ ರೂಮು, ಇಲ್ಲೊಂದು ವಾಶ್ರೂಮು. ಇದು ಎಲ್ಲಿಂದ ಎಲ್ಲಿಗೆ ಕನೆಕ್ಟ್ ಆಗ್ತೈತೆ. ಇದು ಬಟ್ಟೆ ಎಲ್ಲ ಇಡೋದಕ್ಕೆ ಜಾಗ. ಮಾಸ್ಟರ್ ಬೆಡ್ರೂಮ್ ಇದು. ವ್ಯೂ ನೋಡಿ ಹಿಂಗಿದೆ, ಸಖತ್ತಾಯ್ತಲ್ಲ. ಎ ಸಿ,
यही तो डर लगता है ना कि स्लिप हो जाए।
ಅದೊಂದು ರೂಮು. ಓ, ಇದು ವಾಷಿಂಗ್ ಮಿಷೀನು. ಇದೊಂದು ವಾಶ್ರೂಮ್ ಇಲ್ಲಿ. ಓಕೆ, ಇಲ್ಲೊಂದು ಬೆಡ್ರೂಮು ವಿತ್ ಕಬೋರ್ಡು ಜೊತೆಗೆ. ಓಕೆ, ಇದೊಂದು cupboard extra. Basically store room ಅದು. ಇಲ್ಲೊಂದು ಚೆನ್ನಾಗಿದೆ ಮನೆ ಮಾತ್ರ. ಬಟ್ ಎಲ್ಲ ಇದು ವುಡ್ಡು, ಒಂಥರ ವುಡ್ಡಿದು. ಏನು ವುಡ್ಡಲ್ಲಿ ಕಟ್ತಾರೋ ಪೂರ್ತಿ ಇವರು, ಗೊತ್ತಾಗತ್ತೆ ಒಂಥರ. ಬಟ್ ಮ್ಯಾಟ್ ಇಲ್ಲೆಲ್ಲ ಕಂಪಲ್ಸರಿ ಮ್ಯಾಟ್ ಇದ್ದೇ ಇರತ್ತೆ. Excuse me, side please. Hello. ಇದು ಗ್ಯಾರೇಜ್, ಗ್ಯಾರೇಜ್ ಇದು ಗ್ಯಾರೇಜ್.
ಆ ರೀತಿ ಎಲ್ಲ ಸುಮ್ಮನೆ ಹಂಗೆ ಮಡ್ತೀನಿ ನಾನು, ಏನು ಯಾವ ಹರಿದು ಮಡ್ತೀನಿ ತೊಳ್ ತೊಳ್.
ಫಂಕ್ಷನ್ ಎಲ್ಲ ಮುಗೀತು. ಅವರು ಹಳೆ ಮನೆಯಲ್ಲಿ ಸ್ವಲ್ಪ ಐಟಮ್ಸ್ ಇತ್ತು, ಸೊ ಅದನ್ನು ತೊಗೊಂಬರೋಕ್ಕೆ ಹೋಗಿದ್ವಿ ನಾವು. ಮನೆ ಶಿಫ್ಟ್ ಮಾಡೋದಕ್ಕೆ ಈ ಥರ ಸೆಮಿ ಟ್ರಕ್ ನಾವೇ ರೆಂಟ್ ಮಾಡಿ ನಾವೆಲ್ಲ ಶಿಫ್ಟ್ ಮಾಡಬೇಕಿಲ್ಲಿ. ಒಂದು ದಿವಸಕ್ಕೆ ಟೆನ್ ತೌಸಂಡ್ ಏನೋ ಆಗುತ್ತೆ ಇದು. ಅಲ್ಲಿ ಮುಗಿಸ್ಕೊಂಡು ನಾವು ಹತ್ರ ಮಾಲ್ ಇತ್ತೊಂದು, ಸೊ ಮಾಲಿಗೆ ಬಂದ್ವಿ.
ಎಷ್ಟು ದೊಡ್ಡದಾಗಿ ಐತೆ ಚೆಸ್ಗಳು. ಇವ್ರಿಗೆ ಹೇಳೋ ನಾವೇ ಗೆದ್ದಿದ್ ಮನೆ ವರ್ಲ್ಡ್ ಚಾಂಪಿಯನ್ ಅಂತ ಹೇಳ ಮಮ್.
ಗೊತ್ತೇ ಇರಲ್ಲ ಅವ್ರು.
ಓ, ಇದ್ಯಾವುದೋ ಹಳೆ ಕಾಲದ್ದು. ಓ, ಇದು ಹಳೆ ಕಾಲದ ಸೆಟ್ ಇದ್ದಂಗೆ ಐತೆ ಗುರು ಒಳ್ಳೆ. ಹಾ
ಬಿಯರ್ ರೆಡಿ ಮಾಡೋದ
ಹ್ಮ್ ಓ, ಯಾರ ಇವಳು ಈ ರೇಂಜ್ ಬಳ್ಕೊಂಬಂದವಳೆ.
ಮಸ್ತ್ ಇದೆಯಲ್ಲ, ಏನಾಯ್ತು?
ಮತ್ತೆಲ್ಲ ಬ್ರೋ
ಥಿಯೇಟ್ರ್ ಅನ್ಕೊಂಡೆ, ಥಿಯೇಟ್ರ್ ಅಲ್ಲ ಇದು, ಬೇರೆ ಏನೋ ಇದೆ.
ಚಂದಾದಿ ಮಾಲೆ
ಬಾ ನೋಡ್ ನೋಡ್ಕೊಂಬರೋಣ.
ಎಕ್ಸಸ್. ಇದು ನೋಡಿ ಆಟೋಮೆಟಿಕ್ ಕಾರು, ಒಳಗೆ ಯಾರು ಇಲ್ಲ. ಏನು ಫಾಸ್ಟಾಗಿ ಹೋಗುತ್ತೆ ಅಂದರೆ ನಾರ್ಮಲ್ ನಮ್ಗಿನ್ನ ಅದೇ ಜ್ವರ ಹೋಗುತ್ತೆ ಇಲ್ಲಿ. ಸಸ್ತಾ ಮಾಲ್ ಇದು ನಮಗೆ.
ಫುಲ್ ಇದೆ.
ಫುಲ್ ಒಳಗಿದೆ, ಟೈಮ್ ಇಲ್ಲ ಗುರು ಅಷ್ಟೊಂದು.
ಐದು ನಿಮಿಷ ಹೆಂಗೆ
ಓ, ಎಲ್ಲ ವೈಬ್
ನೋಡ್ಕೊಂಡು ಹೋಗ್ಬರೋಣ.
ಎಳ್ದು ಎಳ್ದು ಬಿಡ್ತಾವ್ರಪ್ಪ ಅವಾಗೇನ ಏನು ಹಣೆ ಬರಾರಿ. ಓ, ಕ್ರಿಸ್ಮಸ್ಗೆ ಎಲ್ಲ ಜೋರಿದೆ ಇವತ್ತು ಕ್ರಿಸ್ಮಸ್ದು. ಚೆನ್ನಾಗಿದೆ.
ಮೂವರಲ್ಲ.
ನೋಡಿ, ಇದು ಬರೀ ಹ್ಯಾಟ್ ಇದೆ, ಹ್ಯಾಟ್ ಕ್ಲಬ್ ಅಂತ ಬರೀ ಹ್ಯಾಟ್ ಇದೆ. ಏನ್ ಕ್ರೇಜಿ ಸ್ಟೋರ್ ಅಂದ್ರೆ, ಮೈ ಗಾಡ್, ಕ್ರೇಜಿ ಆಗಿದೆ ಅಲ್ಲ ಹ್ಯಾಟ್. ಗೇಮ್ ಸ್ಟೋರು, ಬೋಬಾಟಿ. ಏನಪ್ಪ ಏನ್ ಜನ ನಿಂತಾರೋ ಬೋಬಾಟಿಗೆ. ಲವ್ಸ್ ಏನ ಇದು? ಓಹೋ, ಆಂಟಿಕ್ ಪೀಸ್ಗಳೆಲ್ಲ ಇಟ್ಟವ್ರೆ. ಓಹೋ, ಬಾಕ್ಸ್ ಲಂಚ್ ಎರಡು ಯಾ ಕಂಪ್ನಿನೋ ಹೆಸರುಗಳು ಗೊತ್ತಿಲ್ಲ ಗುರು. ಇನ್ನ ಹೋಗ್ತಾ ಹೋಗ್ತಾ ಗೊತ್ತಾಗತ್ತೆಲ್ಲ. ಆಲ್ಡು ಸಖತ್ ದೊಡ್ಡದಿದೆ ಮಾರಾಯ ಮಾಲು, ಎಲ್ಲಿ ಹೋಗ್ಬೇಕಂತಾನು ಗೊತ್ತಾಗಲ್ಲ ನೆಕ್ಸ್ಟ್. ಹಾ, ಸಖತ್ ದೊಡ್ಡದಿದೆ ಮಾಲು. ಶೂಸು ಎಲ್ಲ ಒಳ್ಳೊಳ್ಳೆ ಆಫರ್ ಇತ್ತು ಮಾತ್ರ ಮೊನ್ನೆ. ನೋಡಿ, ಇದು ಮೊನ್ನೆ ತಗೊಂಡಿರೋದು, ಸಖತ್ತಾಗಿದೆ. ಒಳ್ಳೊಳ್ಳೆ ಆಫರ್ಗಳು.